ಕರ್ನಾಟಕ ವಿದ್ಯಾರ್ಥಿಗಳ ಪರವಾಗಿ ಹಲವಾರು ಬೇಡಿಕೆಗಳಿದವೆ ಅದರಲ್ಲಿ ವಿಜಯಪುರದಲ್ಲಿರೋ ವಿದ್ಯಾರ್ಥಿಗಳ ಬಡ ವಿದ್ಯಾರ್ಥಿಗಳ ಬೇಡಿಕೆ ಮೊದಲನೇ ಬೇಡಿಕೆ ಅದು ಜಿಲ್ಲಾಧಿಕಾರಿಗಳ ಕೈಯಲ್ಲಿರೋದ್ದು ಅವರು ಈ ಕೂಡಲೇ ನಮಗೇನಂತಂದ್ರೆ ಅಂಬೇಡ್ಕರ್ ಸ್ಟೇಡಿಯಂ ಏನಿದೆ ಅದು ಶೂನ್ಯ ಪ್ರವೇಶ ಇರ್ಬೇಕು ನಮ್ಗೆ ಯಾಕೆ ಶೂನ್ಯ ಪ್ರವೇಶ ಇರ್ಬೇಕಂತಂದ್ರೆ ನನಗೆ ಅವಾಗ್ಲೇ ಒಂದು ಸರ್ ಇನ್ಸ್ಪೆಕ್ಟರ್ ಸರ್ ಒಂದು ಆರ್ಡರ್ ತೋರಿಸಿದ್ರು ಆ ಆರ್ಡರ್ ಏನಪ್ಪಾ ಅಂದ್ರೆ ಏನು ಕ್ರೀಡಾಂಗಣ ಇದೆ ಅದಕ್ಕೆ ಪರ್ಟಿಕ್ಯುಲರ್ ಫೀಸ್ ಅಲೋಟ್ ಮಾಡಿ ಅಂತ ಹೇಳಿದ್ದಾರೆ ಕಲೆಕ್ಟ್ ಮಾಡಿ ಅಂತ ಹೇಳಿ ಅದು ಆರ್ಡರ್ ಅಲ್ಲಿ ಎಷ್ಟು ಮಾಡಬೇಕು ಅಂತ ಇಲ್ಲ ಓಕೆನಾ ಈಗ ಏನ್ ಐನೂರು ರೂಪಾಯಿ ಫೀಸ್ ಇದೆ ರೂಪಾಯಿ ನಮ್ಮ ವಿದ್ಯಾರ್ಥಿಗಳು ತಿಂಗಳ ಪೂರ್ತಿ ಒಂದು ಲೈಬ್ರರಿ ಆರ್ನೂರು ರೂಪಾಯಿ ಫೀಸ್ ಇದೆ ಅಲ್ಲೇ ಊಟ ಮಾಡಿ ಅಲ್ಲೇ ಮಲ್ಕೊಂಡು ಲೈಬ್ರರಿ ಯೂಸ್ ಮಾಡ್ಕೊಂತಾರೆ ಒಂದು ಎಲೆಕ್ಟ್ರಿಸಿಟಿ ಒಂದು ಕರೆಂಟ್ ಬಿಲ್ ವಾಟರ್ ಬಿಲ್ ಬಾತ್ರೂಮ್ ಎಲ್ಲ ಫೆಸಿಲಿಟಿ ಇದ್ರು ಇದ್ದರೂ ಕೂಡ ಅಲ್ಲಿ ನಾವು ಪೇ ಮಾಡ್ತೀವಿ ಐನೂರಿಂದ ಆರ್ನೂರು ರೂಪಾಯಿ ಅಲ್ಲಿ ಸಿದ್ದು ಸರ್ ಲೈಬ್ರರಿ ಇದೆ ಅರ್ಧ ಲೈಬ್ರರಿ ಓದೋದಕ್ಕೆ ಅಂತಾನೆ ಮಲ್ಕೊಳ್ಳೋದಕ್ಕೆ ಜಾಗ ಬಿಟ್ಟಿದ್ದಾರೆ ಎಷ್ಟೋ ಲೈಬ್ರರಿ ಓನರ್ಸ್ ಪಾಪ ವಿದ್ಯಾರ್ಥಿಗಳು ಬಡವರು ಇದಾರೆ ಅಂತ ಫ್ರೀಯಾಗಿ ಬಿಡ್ತಿದ್ದಾರೆ ಅದ್ರಲ್ಲಿ ನಾನು ಕೇಳ್ಬಿಟ್ಟೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಡಿ ಸಿ ಸರ್ ಫ್ರೀಯಾಗೂ ಕೂಡ ಒಳಗಡೆ ಅಲೋ ಮಾಡ್ತಿದ್ದಾರೆ ಅಂತ ಹೇಳಿ ಮತ್ತೆ ಸರ್ಕಾರಿ ನೌಕರ ಏನಿದ್ದಾರೆ ಅವ್ರಿಗೂ ಅದರಲ್ಲಿ ಫ್ರೀಯಾಗಿ ಅಲೋ ಮಾಡ್ತಿದ್ದಾರೆ ಅವ್ರ ಹತ್ರ ಹೋಗ್ಬಿಟ್ಟು ಮನವಿ ತಗೊಂಡು ಬಂದು ಕೊಟ್ರೆ ಅವ್ರ ಎಲ್ರಿಗೂ ಏನು ಫ್ರೀ ಆಗಿ ಅಂಬೇಡ್ಕರ್ ಸ್ಟೇಡಿಯಂ ಫ್ರೀ ಆಗಿ ಬಿಡ್ತಿದಾರಂತೆ ಅದೇ ರೀತಿ ಎಲ್ಲಾ ವಿದ್ಯಾರ್ಥಿಗಳು ಇವತ್ತು ನಾವು ಎಲ್ಲರ ಪರವಾಗಿ ಡಿ ಸಿ ಸರ್ ಗೆ ಮನವಿ ಕೊಡ್ತಾ ಇದೀವಿ ಅಂಬೇಡ್ಕರ್ ಸ್ಟೇಡಿಯಂ ಪ್ರವೇಶ ಶುಲ್ಕ ಶೂನ್ಯ ಆಗ್ಬೇಕು ಯಾಕೆ ಅಂತಂದ್ರೆ ನಾನು ಎಸ್ ಪಿ ಸರ್ ಹತ್ರ ಮಾತಾಡದೆ ನಾನು ನೋಡಿದೆ ಎಸ್ ಪಿ ಸರ್ ಲಕ್ಷ್ಮಣ್ ನಿಂಬರ್ಗಿ ಸರ್ ಮತ್ತೆ ಡಿ ಎಸ್ ಪಿ ಸರ್ ಅಡಿಷನಲ್ ಎಸ್ಪಿ ಸರ್ ಇನ್ಸ್ಪೆಕ್ಟರ್ ಸರ್ ಸಬ್ಇನ್ಸ್ಪೆ ಇನ್ಕ್ಲೂಡಿಂಗ್ ಪೊಲೀಸ್ ಕಾನ್ಸ್ಟೇಬಲ್ ಎಲ್ಲರೂ ಅಷ್ಟೇ ವಿಜಯಪುರದಲ್ಲಿ ಪ್ರತಿ ಒಬ್ಬರು ಹೋರಾಟಕ್ಕೆ ಮತ್ತೆ ವಿದ್ಯಾರ್ಥಿಗಳ ಪರವಾಗಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ಇವತ್ತು ಅವರೇ ನಮಗೆ ವಾಟರ್ ಎಲ್ಲ ಫೆಸಿಲಿಟೀಸ್ ಮಾಡಿದ್ದಾರೆ ಅವರಿಗೆ ಒಂದು ಜೋರ ಚಪ್ಪಾಳೆ ಹೊಡಿಬೇಕಾಗುತ್ತೆ ನಮ್ಮ ಹೋರಾಟ ಏನಿದ್ರು ಸರ್ಕಾರದ ವಿರುದ್ಧ ಸರ್ಕಾರ ಸುಮಾರು ವರ್ಷಗಳಿಂದ ಯಾವುದೇ ನೋಟಿಫಿಕೇಶನ್ಸ್ ಮಾಡಿಲ್ಲ ಮತ್ತೆ ವಯೋಮಿತಿ ಮೀರ್ತಾ ಇದೆ ನೋಡಿ ಪಾಪ ಹತ್ತು ವರ್ಷ ಅಂತಂದ್ರೆ ಅವ್ರು ನೋಡಿದ್ರೆ ತಂದೆ ಸ್ಥಾನ ಇಲ್ಲಿ ಇಲ್ಲಿದ್ದಾರೆ ಅವರು ಇವತ್ತು ಒಂದು ನೋಟಿಫಿಕೇಶನ್ ಬಿಡಿ ಅಂತ ಹೇಳಿ ಸರ್ಕಾರಕ್ಕೆ ಬೇಡ್ಕೊಳಂಥ ಪರಿಸ್ಥಿತಿ ಬರಬಾರ್ದು ಯಾಕೆಂದ್ರೆ ಸರ್ಕಾರಕ್ಕೆ ಇವತ್ತೆಲ್ಲ ಶಾಪ ಏನಿದೆಯಲ್ಲ ಈ ಶಾಪ ತಟ್ಟೋದಕ್ ಮುಂಚೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ತಟ್ಟೆ ತಟ್ಟೋದೆ ಅಷ್ಟು ಈಜಿ ಇಲ್ಲ ಯಾಕೆಂದ್ರೆ ಇವತ್ತು ಎಂತ ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಶಾಪ ತಟ್ಟತೆ ಅಂತಂದ್ರೆ ಇನ್ನ ಈ ಎಲ್ಲ ಕರ್ಮಗಳು ಯಾವತ್ತು ಕರ್ಮ ಅನ್ನೋದು ರಿಟರ್ನ್ಸ್ ಹಾಗೆ ಆಗುತ್ತದೆ ಇದ್ರ ಜೊತೆಲಿ ಇವಾಗ ನೀವು ನಮ್ಮ ಬೇಡಿಕೆನ ಮೊದಲನೇ ಬೇಡಿಕೆ ನಿಮ್ ಕೈಯಲ್ಲಿ ಇರುವಂತದ್ದು ಇವಾಗೇ ನೀವು ಶೂನ್ಯ ಶುಲ್ಕ ಅಂತ ಅಂತಂದ್ರೆ ಈ ಒಂದು ಹೋರಾಟ ನಾವು ಸುವರ್ಣ ಸೌಧದ ಮಾಡ್ತೀವಿ ಇಲ್ಲಾಂದ್ರೆ ಅಂಬೇಡ್ಕರ್ ಸ್ಟೇಡಿಯಂದು ಏನೊಂದು ನಾವು ಪ್ರವೇಶ ಶುಲ್ಕ ಇದೆಯಲ್ಲ ಅದ್ರ ಸಲುವಾಗಿ ನಾವು ಇಲ್ಲೇ ಅನಿರ್ದಿಷ್ಟವಾದ ಅನಿಷ್ಟಾವಧಿ ಹೋರಾಟ ಮಾಡ್ಬೇಕಾಗುತ್ತೆ ನೀವು ಇಲ್ಲಿವರೆಗೂ ನಮ್ಮ ಪ್ರವೇಶ ಶುಲ್ಕ ಶೂನ್ಯ ಮಾಡಲ್ವೋ ಅಲ್ಲಿವರೆಗೂ ನಾವು ಇಲ್ಲೇ ಟೆಂಟ್ ಹಾಕಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ಬೇಕಾಗುತ್ತೆ ಯಾಕೆಂತಂದ್ರೆ ಇಲ್ಲಿ ಮೂರ್ ಸಾವಿರ ಜನ ಅಲ್ಲಿ ಮೂರ್ ಸಾವಿರ ಜನ ಒಳಗಡೆ ಹೋಗ್ತಾ ಇದಾರೆ ಅಂತಂದ್ರೆ ಎಷ್ಟೋ ಜನ ಫ್ರೀ ಆಗಿ ಹೋಗ್ತಾ ಇದಾರೆ ಒಬ್ಬರಿಗೆ ಐನೂರು ರೂಪಾಯಿ ಅಂತಂದ್ರೆ ತಿಂಗಳಿಗೆ ಹದಿನೈದು ಲಕ್ಷ ರೂಪಾಯಿ ಒಂದ್ ವರ್ಷಕ್ಕೆ ಒಂದು ಕೋಟಿ ಎಂಬತ್ ಲಕ್ಷ ರೂಪಾಯಿ ಯಾವ ಯಾವ ಗವರ್ಮೆಂಟ್ ಈಡಾ ಇರೋ ಎಲ್ಲಾ ಡಿ ಸಿಗಳಿಗೂ ಒಂದ್ ಸ್ಯಾಲರಿ ಕೊಡ್ಬೋದು ಸರ್ಕಾರ ಅಷ್ಟು ಕಲೆಕ್ಟ್ ಮಾಡಿ ಅಂತ ನಾವು ಸರ್ಕಾರದಲ್ಲ ಅದು ಶೂನ್ಯ ಇರ್ಬೇಕು ಯಾಕಂದ್ರೆ ಇಲ್ಲಿ ಎಲ್ಲಾ ಬಡವರು ಇರೋದು ಇಲ್ಲಿ ಲೈಬ್ರರಿ ಫೀಸ್ ಕಟ್ಟಬೇಕು ಇಲ್ಲಿ ಅಪ್ಲಿಕೇಶನ್ ನೋಟಿಫಿಕೇಶನ್ ಅಲ್ಲಿ ಅಪ್ಲಿಕೇಶನ್ ಫೀಸ್ ಕಟ್ಬೇಕು ಮತ್ತೆ ಬುಕ್ಸ್ ಲೈಬ್ರರಿ ಮೆಸ್ಪಿಲ್ ಇದೆಲ್ಲ ತುಂಬಾ ಕಷ್ಟಪಟ್ಟು ಇಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳು ಸರ್ ವಿಶೇಷವಾಗಿ ನಿಮ್ಗೆ ಸರ್ಕಾರದಿಂದ ಒಂದು ಆರ್ಡರ್ ಇದ್ರು ಕೂಡ ನಾವು ಇನ್ನೊಂದು ಆಪ್ಷನ್ ಇದೆ ಸರ್ ಏನಪ್ಪಾ ಅಂತಂದ್ರೆ ಯಾರೆಲ್ಲ ನೀವು ನನ್ನ ಕೇಳಿದೀನಿ ಸರ್ ಅಲ್ಲಿ ಅನ್ಅಥರೈಸರ್ಡ್ ಪರ್ಸನ್ ಬಂದು ಯಾರು ಕುಡಿತಾರೆ ಮತ್ತೆ ಸಿಗ್ ಮಾಡ್ತಾರೆ ಬೇರೆ ಅನೈತಿಕ ಚಟುವಟಿಕೆ ಮಾಡ್ತಾರೆ ಅಂತ ಕೇಳ್ಕೊಟ್ಟಿದೀನಿ ಬಟ್ ಆದ್ರೆ ಇಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ಎಲ್ಲಾ ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ಏನಿದ್ದಾರೆ ಒಂದು ಲೈಬ್ರರಿ ಹೋದಾಗ ರಿಸಿಪ್ಟ್ ಕೊಡ್ತಾರೆ ಮತ್ತೆ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಹೋದಾಗ ಒಂದು ರಿಸಿಪ್ಟ್ ಕೊಡ್ತಾರೆ ಆ ರಿಸಿಪ್ಟ್ ಕೊಟ್ರೆ ಒಂದು ಏನು ಅಂಬೇಡ್ಕರ್ ಸ್ಟೇಡಿಯಂ ಇದೆಯಲ್ಲ ಅದನ್ನ ಪ್ರವೇಶ ಶುಲ್ಕ ಮಾಡಿ ಆ ಸ್ಲಿಪ್ ತೋರಿಸ್ರೆ ಒಳಗಡೆ ನೀವು ಫ್ರೀ ಎಂಟ್ರಿ ಮಾಡಿ ಯಾರು ಅನ್ನ ತೈಸರ್ ಪರ್ತಾನು ಸ್ಮೋಕ್ ಮಾಡ್ತಾನೆ ಯಾರು ಸಿಗರೇಟ್ ಸೇರ್ತಾರೆ ಯಾರು ಜೋಡ ಚೂಡಾಯಿಸ್ತಾರೆ ಅಂತವ್ರಿಗೆ ನೀವು ಗಲ್ಲಿಗೆರ್ಸಿ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಸರ್ ಗಲ್ಲಿಗೆರ್ತಿ ಸರ್ ನಿಮ್ ಪರವಾಗಿ ನಾವು ನಿಂತ್ಕೊಂತೀವಿ ನಾವು ನಿಮ್ ಪರ್ವಾಗಿ ಹೋರಾಟ ಮಾಡ್ತೀವಿ ನಾವು ಎನ್ಕೌಂಟರ್ ಮಾಡಿ ಸರ್ ಎಲ್ಲ ವಿಚಾರಗಳು ನಿಂತರವಾಗಿರ್ತಿವಿ ಸರ್ ಅದಾಗ್ಬೇಕು ಸರ್ ಅದಾಗಬೇಕು ಯಾಕೆಂದ್ರೆ ಹೆಣ್ಮಕ್ಳು ಗೌರವ ಕೊಟ್ಟು ಮತ್ತೆ ವಿಶೇಷವಾಗಿ ಅಲ್ಲಿ ಪ್ರಾಕ್ಟೀಸ್ ಮಾಡಕ್ ಹೋಗೋದು ಬಡವರು ಎಲ್ಲ ಆರ್ಮಿಗೆ ಹೋಗ್ತಾರೆ ಪಿಸಿ ಕಾನ್ಸ್ಟೇಬಲ್ ಅಲ್ಲಿ ಪಿಎಸ್ಐ ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಹೋಗ್ತಾ ಇರೋದು ಇಲ್ಲಿ ಟ್ವೆಂಟಿ ಫೋರ್ ಬೈ ಸೆವೆನ್ ಲೈಬ್ರೆ ಯೂಸ್ ಮಾಡ್ತಾರೆ ಐನೂರಿಂದ ಆರ್ನೂರು ರೂಪಾಯಿ ಅಲ್ಲಿ ಕೇವಲ ಹಾಫ್ ಅನ್ ಅವರ್ ಅಷ್ಟೇ ಸರ್ ಗ್ರೌಂಡ್ ಮ್ಯಾಕ್ಸಿಮಮ್ ಹಾಫ್ ಅನ್ ಅವರ್ ಯೂಸ್ ಮಾಡೋ ಗ್ರೌಂಡ್ ಗೆ ಐನೂರು ರೂಪಾಯಿ ಪ್ರವೇಶ ಸರ್ ಅದು ನೀವು ಇನ್ನು ಅಲ್ಲಿ ಬರೋಂತರ್ಗೆ ನೀವೇ ವಾಟರ್ ಫೆಸಿಲಿಟೀಸು ಇನ್ನೂ ಬೇಕಾದ್ರೆ ಏನಾದ್ರು ಬೇರೆ ಏನಾದ್ರು ಫೆಸಿಲಿಟೀಸ್ ಕೊಟ್ಟರು ಕೂಡ ಇನ್ನೂ ಒಳ್ಳೇದು ವಿದ್ಯಾರ್ಥಿಗಳಿಗೆ ಅಷ್ಟು ಬಡತನದಿಂದ ಇದಾರೆ ನಿಮ್ಮ ಕೈಲಾದ್ರೆ ಇವಾಗ ಈ ಕೂಡಲೇ ನಮಗೆ ನಮ್ಗೆ ಈ ಹೋರಾಟ ಶಾಂತಿಯುತವಾಗಿ ಮಾಡಿದ್ವಿ ಯಾಕೆಂದ್ರೆ ನಾನು ಎಸ್ ಪಿ ಸರ್ ಅದ್ರಲ್ಲಿ ಮಾತಾಡ್ದೆ ನಾವು ಈಗ ಕಮಿಷನರ್ ಡಿ ಸಿ ಸರ್ ಇಲ್ಲೇ ಇದ್ದಾರೆ ಈ ಒಂದು ನಿರ್ಧಾರ ಇಲ್ಲಿ ಆನ್ಸ್ ಬಾತ್ ತಗೋಳ ಅಂತದ್ದು ಯಾಕೆಂದ್ರೆ ಇದು ಯಾರನ್ನ ಪಬ್ಲಿಕ್ ಯಾರಾದ್ರೂ ಹೋಗಿ ಮನವಿ ಕೊಟ್ಟಿದ್ರ ಫೀಸ್ ತಗೊಳ್ಳಿ ಅಂತ ಹೇಳಿ ಕೊಟ್ಟಿದ್ವಾ ಇದು ಸರ್ಕಾರನೇ ಆದೇಶ ಮಾಡ್ಕೊಂಡಿರೋದು ಸರ್ಕಾರ ಎಂತೆಂತ ಆದೇಶ ಮಾಡಿಕೊಂಡು ಎಂತೆಂತ ಆದೇಶ ವಾಪಸ್ ತಗೊಂಡಿದ್ದಾರೆ ತಗೊಂಡಿಲ್ವ ತಗೊಂಡಿದ್ದೇ ಇಲ್ಲ ಅದೇ ರೀತಿ ಸರ್ಕಾರ ಯಾವುದೇ ಆದೇಶ ಇದ್ರೂ ಕೂಡ ಅದು ವಾಪಸ್ ತಗೊಂಬೋದು ಆದೇಶ್ ನನಗಂತ ಅದು ಆದೇಶ ತಗೊಂಬಂದಿದ್ದಾರೆ ಸರ್ ಅದನ್ನ ಅದನ್ನ ಪ್ರವೇಶ ಶುಲ್ಕ ಏನಿದೆ ಅದು ಜೀರೋ ಆಗೋ ತನಕ ಈ ಹೋರಾಟ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲ ಇದು ಮೊದಲನೇ ಬೇಡಿಕೆ ಇದ್ರ ನಂತರ ಸುಮಾರು ಹದಿಮೂರು ಬೇಡಿಕೆ ಇದಾವೆ ಸರ್ಕಾರದಲ್ಲಿ ನಾವು ಸುಮಾರು ಸುಮಾರು ಐದಾರು ವರ್ಷ ಇಂದ ಯಾವುದೇ ನೇಮಕಾತಿ ಆಗಿಲ್ಲ ಸರ್ ಎರಡು ವರ್ಷ ಕೋವಿಡ್ ಅಂತ ಹೇಳಿ ಅದು ಇಡೀ ಪ್ರಪಂಚಕ್ಕೆ ಎಕ್ಸೆಪ್ಷನ್ ಅದು ಯಾಕೆಂದ್ರೆ ಕೋವಿಡ್ ಇಂದ ಎಷ್ಟೊಂದು ಜನ ಮರಣ ಸಾವನ್ನಪ್ಪಿದ್ದಾರೆ ಅದರಿಂದ ಎಷ್ಟೋ ಜನ ನೋವನ್ನ ಉಂಟು ಮಾಡಿದ್ದಾರೆ ನೋವು ಆಗಿದೆ ಅದಕ್ಕೆ ಯಾಕೆಂದ್ರೆ ನಾನು ನೋಡಿದೀನಿ ಅತಿ ಹೆಚ್ಚು ಸರ್ಕಾರದಲ್ಲಿರೋ ಅಧಿಕಾರಿಗಳು ಡಾಕ್ಟರ್ಸ್ ಪೊಲೀಸ್ ಅವರೇ ಹೆಚ್ಚು ಪೇರೆಂಟ್ಸ್ ಮತ್ತೆ ಅವರು ತೀರ್ಕೊಂಡಿರುವಂತದ್ದು ನಾನು ಕೇಳ್ಪಟ್ಟಿದ್ದೀನಿ ಆ ತರ ಸಿಚುವೇಶನ್ ಎಲ್ಲ ನಾವು ಫೇಸ್ ಮಾಡಿದೀವಿ ಎರಡು ವರ್ಷ ಎಕ್ಸೆಪ್ಷನ್ ನಂತರ ಮೂರು ವರ್ಷ ಏನಿದೆಯಲ್ಲ ಸರ್ ಒಂದ್ ವರ್ಷ ಎಲೆಕ್ಷನ್ ಇಯರ್ ಮತ್ತೆ ಏನು ಲಾಸ್ಟ್ ಒನ್ ಅಂಡ್ ಹಾಫ್ ಇಯರ್ ಒಳ ಮೀಸಲಾತಿ ಎಂಬಿಟ್ಟು ಯಾವುದೇ ನೇಮಕಾತಿ ಆಗಿಲ್ಲ ಸರ್ ಈ ಒಂದು ಎಕೋಸಿಸ್ಟಮ್ ಏನಿದೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರಬಹುದು ಲೈಬ್ರರಿ ಅಲ್ಲಿ ಟೀ ಶಾಪ್ ಹೋಟೆಲ್ಸ್ ಪ್ರತಿ ಒಂದಕ್ಕೂ ತೊಂದರೆ ಆಗ್ತಾ ಇದೆ ಸರ್ ಇವತ್ತು ಅದಕ್ಕಿಂತ ಹೆಚ್ಚಾಗಿ ಇಲ್ಲಿರೋ ಎಲ್ಲ ಬಡ ವಿದ್ಯಾರ್ಥಿಗಳಿದ್ರಲ್ಲ ಇವ್ರ ತಂದೆ ತಾಯಿಗಳಿಗೆ ಆಗ್ತಾ ಇದೆ ಯಾಕೆಂದ್ರೆ ಪ್ರತಿ ತಿಂಗಳು ಅವ್ರ ಅಪ್ಪ ಅಮ್ಮ ಕಷ್ಟ ಬಿಟ್ಟು ಬಿಸ್ಕಲ್ಲಿ ದುಡಿದು ಐದು ಒಂದು ಸಾವಿರ ದುಡ್ಡು ಕೊಟ್ಟು ಸಾಲ ಮಾಡಿ ಇವ್ರನ್ನ ಓದೋದಕ್ಕೆ ಇಲ್ಲಿ ಚಿಂತಿಸಿದ್ದಾರೆ ಇವ್ರನ್ನ ವಿಶೇಷವಾಗಿ ಈ ಒಂದು ವಿಚಾರವಾಗಿ ನಮ್ಮ ಬೇಡಿಕೆ ಏನಿದೆ ಅಂದ್ರೆ ಸರ್ಕಾರದಲ್ಲಿ ನಾನು ಹಾಕಿದ ಆಟ ಮಾಹಿತಿ ಪ್ರಕಾರ ನಲವತ್ಮೂರು ಡಿಪಾರ್ಟ್ಮೆಂಟ್ ಇಂದ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಖಾಲಿ ಹುದ್ದೆ ಇದೆ ಸರ್ ಡಿಪಾರ್ಟ್ಮೆಂಟ್ ಇಂದ ಟೀಚರ್ಸ್ ವೇಕೆನ್ಸಿ ಎಪ್ಪತ್ತ ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಪ್ಪತ್ತೈದರಿಂದ ಮೂವತ್ ಸಾವಿರ ಹುದ್ದೆ ಖಾಲಿ ಇದೆ ಆರೋಗ್ಯ ಇಲಾಖೆಯಲ್ಲಿ ಮೂವತ್ತೈದು ಸಾವಿರ ಖಾಲಿ ಹುದ್ದೆ ಇದೆ ಕಂದಾಯ ಇಲಾಖೆಯಲ್ಲಿ ಹನ್ನೊಂದು ಸಾವಿರ ಹುದ್ದೆ ಖಾಲಿ ಇದೆ ಸರ್ ಈಚ್ ಅಂಡ್ ಎವ್ರಿ ಯಾವುದೇ ಸರ್ಕಾರಿ ಕಚೇರಿಗೆ ಹೋಗಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಇಬ್ಬರು ಮೂರು ಜನ ಮಾಡೋ ಕೆಲ್ಸ ಒಬ್ಬೊಬ್ರು ಮಾಡ್ತಾ ಇರ್ತಾರೆ ಇವತ್ತು ಆ ಪರಿಸ್ಥಿತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಸರ್ ಪ್ರತಿ ದಿನ ನಾನು ವಾರಕ್ಕೆ ಮೂರ್ನಾಲ್ಕು ದಿನ ಪೊಲೀಸ್ ಸ್ಟೇಷನ್ ಹೋದಾಗ ನೋಡ್ತೀನಿ ಮತ್ತೆ ಇಷ್ಟೋ ಜನ ಸ್ನೇಹಿತರು ಇದ್ದಾರೆ ನಾನು ಇಷ್ಟೋ ಜನ ಕಮಿಷನರ್ ಸರ್ ಹತ್ರ ಎಸ್ ಎಸ್ಪಿ ಸರ್ ಹತ್ರ ಮಾತಾಡಿದೀನಿ ಅಲ್ಲಿನ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ರೆಕ್ರೂಟ್ಮೆಂಟೇ ಮಾಡ್ಕೊಂಡಿಲ್ಲ ಅಂತಂದ್ರೆ ಸರ್ಕಾರ ಸುಮ್ಮನೆ ಏನೋ ಮನೆ ಮನೆಗೆ ಪೊಲೀಸ್ ಅಂತ ಹೇಳೋದು ಒಂದು ಸ್ಕೀಮ್ ತಗೊಂಬಂದ್ರ ಅಷ್ಟೇ ಏನೋ ನಾವಿದೀವಿ ನಾವಿದೀವಿ ಅಂತ ಹೇಳಿ ನೀವು ಮನೆ ಮನೆಗಲ್ಲ ಮನೆ ಮನೆಗೆ ಒಂದು ಕುಟುಂಬಕ್ಕೆ ಒಂದು ಜಾಬ್ ಕೊಡಿ ಫಸ್ಟ್ ಇಲ್ಲ ಅಲ್ಲಿರೋ ಖಾಲಿ ಹುದ್ದೆಗಳು ಫಿಲ್ ಮಾಡಿದ್ರೆ ಸಾಕು ಮನೆ ಮನೆಗೆ ನೀವು ಪೊಲೀಸ್ ಕೊಡುವಂತ ಅವಶ್ಯಕತೆ ಇದೆ ಇಲ್ಲ ಅವಶ್ಯಕತೆನೇ ಇಲ್ಲ ಪ್ರತಿ ಮನೆಗೂ ಅವರೇ ಸೇಫ್ಟಿ ಆಗ್ತಾರೆ ಇವತ್ತು ಫೈನಾನ್ಷಿಯಲ್ ಬರ್ಡನ್ ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ ನೀವು ಹೋಗಿ ಮನೆಗೆ ಹೋಗಿ ಮನೆ ಮನೆ ಪೊಲೀಸ್ ಅಂತ ಹೋಗಿ ಕೇಳಿದಾಗ ಅವ್ರ ಪೇರೆಂಟ್ಸ್ ಏನ್ ಹೇಳ್ತಾರೆ ನನ್ನ ಮಗ ಓದಕ್ ಬಂದು ಹೋಗಿದ್ದಾರೆ ಐದು ವರ್ಷ ಆಯ್ತು ಏಳು ವರ್ಷ ಆಯ್ತು ಅವನಿಗೆ ಹೆಂಗ್ ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದಾರೆ ಆ ಮತ್ತೊಂದು ಪರಿಸ್ಥಿತಿ ಆಗ್ತಿದೆ ಸರ್ ಇವತ್ತು ಈ ಒಂದು ಈ ಎನ್ವಿರಮೆಂಟ್ ಅಲ್ಲಿ ಹೋದಾಗ ಬಂದಾಗ ಅವ್ರು ನೋಡಿ ಅವ್ರ ಮೆಂಟಲ್ ಫಿಸಿಕಲ್ ಹೆಲ್ತ್ ಯಾವ ತರ ಚೇಂಜಸ್ ಆಗಿದೆ ಅಂತ ಹೇಳಿ ಅವ್ರು ಬಂದಾಗ ಎಷ್ಟು ಒಂಥರ ತುಂಬಾ ಎನರ್ಜಿಕ್ ಆಗಿ ಬರ್ತಾರೆ ಇಲ್ಲಿ ಬಂದು ಎರಡು ಮೂರು ವರ್ಷದಲ್ಲಿ ಎಷ್ಟು ಕಷ್ಟದಿಂದ ನರಳುತ್ತಾ ಇದಾರೆ ಅಂತಂದ್ರೆ ಪ್ರತಿ ಬೆಳಗ್ಗೆ ಇಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬೆಳಗ್ಗೆ ರೋಡ್ ಸೈಡ್ ಅಲ್ಲಿ ಸಿಗಂತ ಊಟ ತಿನ್ಕೊಂಡು ನಾನು ಅವ್ರ ಜೊತೆ ಕಳೆದ ಒಂದು ವಾರದಿಂದ ಊಟ ಮಾಡಿದ್ದೀನಿ ಸರ್ ಆದ್ರೆ ಡೈಲಿ ಎರಡರಿಂದ ಮೂರು ಟ್ಯಾಬ್ಲೆಟ್ ತಿಂತಾ ಇದೀನಿ ನಾನು ಎರಡರಿಂದ ಟ್ಯಾಬ್ಲೆಟ್ ಮೂರು ಟ್ಯಾಬ್ಲೆಟ್ ಸಿಗ್ತಾ ಇದೀನಿ ಅಂತ ಪರಿಸ್ಥಿತಿಯಲ್ಲಿ ಸ್ಟೂಡೆಂಟ್ಸ್ ಬದುಕಿದ್ದಾರೆ ಅಂತಂದ್ರೆ ಸರ್ಕಾರ ನಿಜವಾಗ್ಲೂ ಇದ್ರೂ ಸತ್ತಂಗೆ ಸರ್ಕಾರ ಇದ್ರೂ ಸತ್ತಂಗೆ ಈ ಆ ಸಚಿವರು ಹೇಳೋ ಸ್ಟೇಟ್ಮೆಂಟ್ಸ್ ಒಂದೊಂದು ಸ್ಟೇಟ್ಮೆಂಟ್ ಹೇಳ್ಕೊಂಡು ವಿದ್ಯಾರ್ಥಿಗಳು ಬೇರೆ ಬೇರೆ ಕೆಲಸ ಮಾಡ್ಕೊಂಡು ವಾಪಸ್ ಬಂದು ಹೋಗ್ತಾ ಇರೋ ಸಚಿವೇಶನ್ ಆಗಿದೆ ಸರ್ ಇದ್ರ ಜೊತೆಲಿ ಒಳ ಮೀಸಲಾತಿ ಅಂತ ಹೇಳಿ ಒಂದೂವರೆ ವರ್ಷದಿಂದ ನಾನು ಒಂದೂವರೆ ವರ್ಷದಿಂದ ಹೇಳ್ತಾನೆ ಇದೀನಿ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಯಾಕೆಂದ್ರೆ ನಮ್ ಕರ್ನಾಟಕದಲ್ಲಿ ಒಂದ್ಸತಿ ನೋಟಿಫಿಕೇಶನ್ಸ್ ಆದ್ರೆ ಅದು ಕಂಪ್ಲೀಟ್ ಮಾಡೋದಕ್ಕೆ ಈ ಕೆಪಿಎಸ್ ಸಿ ಭ್ರಷ್ಟ ಕೆಪಿಎಸ್ ಸಿ ಮೂರ್ ವರ್ಷ ಐದು ವರ್ಷ ತಗೊಳುತ್ತೆ ಒಂದ್ ಅಡಿಷನಲ್ ಲಿಸ್ಟ್ ಬಿಡೋದಕ್ಕೆ ಹತ್ತು ವರ್ಷ ತಗೊಳ್ಳುತ್ತೆ ಅವನ್ ಪರ್ಸನ್ ಅವನು ಅಡಿಷನಲ್ ಲಿಸ್ಟ್ ಅಲ್ಲಿ ಎಷ್ಟಿದ್ರು ಅವ್ನು ಮನುಷ್ಯ ಬದುಕಿರಲ್ಲ ಆ ಪರಿಸ್ಥಿತಿಗೆ ಕೆಪಿಎಸ್ ಸಿ ತಗೊಂಡಿದೆ ಸೀರಿಯಸ್ಲಿ ಹೇಳ್ತೇನೆ ಎಷ್ಟೋ ಜಾಬ್ ಈ ತರ ಆಗಿದೆ ಸರ್ ಇದು ಆ ಪರಿಸ್ಥಿತಿಯಲ್ಲಿ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಸರ್ಕಾರಕ್ಕೂ ಹೇಳಿದೆ ನಾಗಮೋಹನ್ ದಾಸ್ ಜಸ್ಟಿಸ್ ನಾಗಮೋಹನ್ ದಾಸ್ ನಾನು ಅವರೇ ನೇಮಕಾತಿಗೂ ಮತ್ತೆ ಈ ಒಳ ಮೀಸಲಾತಿಗೂ ಸಂಬಂಧ ಇಲ್ಲ ಇಲ್ಲ ನಾನೇ ಪತ್ರ ಬರೀತೀನಿ ಅಂತ ಹೇಳಿದ್ರು ಪಾಪ ಅವ್ರ ಪತ್ರ ಬರೀತೀನಿ ಅನ್ನ ಸೊತ್ತಿಗೆ ವಾಪಸ್ ಇನ್ನೊಂದ್ಸತಿ ಅವರು ಸರ್ಕಾರದ ಹತ್ರ ಚರ್ಚೆ ಬರ್ತಿರ್ಬೇಕು ಅವ್ರಿಗೆ ಏನೋ ಬೆದರಿಕೆ ಆಗ್ಬಿಟ್ಟಿದ್ದಾರೆ ಅನ್ಕೊಂಡ್ಬಿಡ್ತೀನಿ ಅವ್ರು ನೆಕ್ಸ್ಟ್ ಟೈಮ್ ಹೋದಾಗ ನನ್ನ ಪತ್ರನೇ ಬರೆಯಲ್ಲ ಅನ್ಬಿಟ್ರು ಸೀರಿಯಸ್ಲಿ ಪತ್ರ ಫಸ್ಟ್ ಟೈಮ್ ಹೋದಾಗ ಪತ್ರ ಬರೀತೀನಿ ಅಂದ್ರೆ ನೆಕ್ಸ್ಟ್ ಟೈಮ್ ಹೋದಾಗ ಪತ್ರನೇ ಬರೀಲ್ಲ ಅನ್ಬಿಟ್ರು ನನ್ನ ಹತ್ರ ಪೂರ್ತಿ ಚರ್ಚೆ ಮಾಡಿದ್ರು ಇನ್ನು ಅವಾಗ ಐವತ್ ಕೋಟಿ ಬೇಕು ಅಂತ ಹೇಳಿದ್ರು ಎಲ್ಲ ಸೆನ್ಸಸ್ ಮಾಡಿ ಸರ್ ನಾನು ಸರ್ಕಾರ ಒಳ್ಳೆ ಇದೆ ಬೇಗ ಅಂತ ಕೇಳಿದೆ ಅದಕ್ಕೂ ಇದಕ್ಕೆ ಸಂಬಂಧನೇ ಇಲ್ಲ ಅಂತ ಹೇಳಿದ್ರು ಇದನ್ನೆಲ್ಲ ನಾವು ಕೇಳಿದಾಗ ನೋಡಿದಾಗ ಸರ್ಕಾರ ಬೇಕು ಅಂತ ಡಿಲೇ ಮಾಡ್ಕೊಂಡ್ ಬರ್ತಾ ಇದೆ ಯಾಕೆಂದ್ರೆ ಯುವಕರು ಡೇ ಬೈ ಡೇ ಅಂದ್ರೆ ಎವ್ರಿ ಫಿಫ್ಟೀನ್ ಡೇಸ್ ಟು ಒನ್ ಇದೆ ಯುವಕರು ಸಾಯ್ತಾ ಇದ್ದಾರೆ ಲೋ ಇಂದ ಹೃದಯಾಘಾತದಿಂದ ಪ್ರತಿ ತಿಂಗಳು ಸಾಯ್ತಾ ಇದ್ದಾರೆ ಈ ಒಂದು ಪರಿಸ್ಥಿತಿ ತಗೊಂಡಿರೋದು ಸರ್ಕಾರ ಸರ್ ಎರಡನೇದು ಪೊಲೀಸ್ ಕಾನ್ಸ್ಟೇಬಲ್ ಎಸ್ ಸಿ ಎಸ್ ಟಿ ಮತ್ತೆ ಒಬಿಸಿ ತರ್ಟಿ ತ್ರೀ ಇಯರ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ಹೇಳಿದ್ದು ಇವತ್ತು ಪಾಪ ಒಂದು ಹುಡುಗಿ ಹೇಳ್ಬೇಕಾದ್ರೆ ನೀರ್ ಬರುತ್ತೆ ಆ ಒಂದು ಪರಿಸ್ಥಿತಿಗೆ ಜನರಲ್ ಮೆರಿಟ್ ಗೆ ಮೂವತ್ ವರ್ಷ ಎಸ್ ಸಿ ಎಸ್ ಸಿ ಓಬಿಸಿ ಸಿ ಮೂವತ್ ವರ್ಷ ಕಾಯಂ ಮಾಡ್ತೀನಿ ಅಂತ ಹೇಳಿದ್ರು ಆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ಬರ್ದಿದ್ ಒಂದೇ ಒಂದು ಪತ್ರದಿಂದ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಅವರ ಮನೆ ಬಿಟ್ಟು ಓದೋಕ್ ಸ್ಟಾರ್ಟ್ ಮಾಡಿದ್ರು ಒಂದ್ ಪೊಲೀಸ್ ಕಾನ್ಸ್ಟೇಬಲ್ ಆಗೋಣ ಅಂತ ಹೇಳಿ ಇಲ್ಲಿವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ ಸರ್ ನಾವು ಸರ್ಕಾರದಲ್ಲಿ ಯಾವುದೇ ಗೃಹ ಸಚಿವರು ಅವ್ರ ವಿರುದ್ಧ ಇಲ್ಲ ಮುಂದಿಗೆ ಮುಖ್ಯಮಂತ್ರಿಗಳ ವಿರುದ್ಧ ಇಲ್ಲ ಅವ್ರು ಮಾಡೋ ಕೆಲಸ ಇದೆಯಲ್ಲ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇರೋದು ಇವತ್ತು ಸರ್ ಇನ್ನೊಂದು ಐನೂರ ಮತ್ತು ಪಿ ಎಸ್ ಐ ಫೈವ್ ಫಾರ್ಟಿ ಫೈವ್ ಬರುತ್ತೆ ಐದು ವರ್ಷ ಆಯ್ತು ನೋಟಿಫಿಕೇಶನ್ಸ್ ಅವರಿಗೆ ಮತ್ತೊಂದು ಅವಕಾಶ ಕೊಡಿ ಅಂತ ಕೇಳಿದ್ವಿ ಅಷ್ಟೇ ಸರ್ ಇನ್ನೇನು ಕೇಳಿಲ್ಲ ಅವಕಾಶ ಕೊಡಿ ಅದ್ರಲ್ಲಿ ಅದಾದ್ಮೇಲೆ ಫಿಸಿಕಲ್ ಇರುತ್ತೆ ಅದಾದ್ಮೇಲೆ ಎಕ್ಸಾಮ್ಸ್ ಇರುತ್ತೆ ಅದಾದ್ಮೇಲೆ ಮೆಡಿಕಲ್ ಇರುತ್ತೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರೋದು ಪಿ ಸಿ ಆಗಿರ್ಬೋದು ಪಿ ಎಸ್ ಐ ನೋಟಿಫಿಕೇಶನ್ಸ್ ನೀವು ಡೈರೆಕ್ಟ್ ಜಾಬ್ ಕೊಡಿ ಅಂತ ಯಾವ ಸರ್ಕಾರಕ್ಕೂ ಕೊಟ್ಟಿರಲಿಲ್ಲ ಕೇಳಿದೀವಾ ಅಪ್ಲಿಕೇಶನ್ ಹಾಕೋದಕ್ಕಷ್ಟೇ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ವಿ ಮತ್ತೆ ಇದ್ರ ಜೊತೆಲಿ ಸರ್ ನಾನು ಅವಾಗ್ಲೇ ಹೇಳಿದಂಗೆ ಎರಡ್ ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಖಾಲಿ ಹೋಗುತ್ತೆ ಇಲ್ಲಿ ಟೀಚರ್ಸ್ ವೇಕೆನ್ಸಿ ಎಪ್ಪತ್ ಸಾವಿರದ ಏಳ್ನೂರ ಖಾಲಿ ಇದೆ ಆ ಹುದ್ದೆ ಬರಿ ಹತ್ತು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆ ಅಷ್ಟೇ ನೋಟಿಫಿಕೇಶನ್ಸ್ ಮಾಡ್ತಾ ಇದ್ದಾರೆ ಸರ್ ಅದರಲ್ಲೂ ಎಚ್ ಕೆ ನೋಟಿಫಿಕೇಶನ್ಸ್ ಅರವತ್ತೇಳು ನಾನ್ ಎಚ್ ಕೆ ಪೋಸ್ಟ್ ಪಿ ಎಸ್ ಟಿ ಜಿ ಪಿ ಎಸ್ ಟಿ ಆರು ಮತ್ತೆ ಎಚ್ ಎಸ್ ಟಿ ಆರ್ ಇದೆಲ್ಲ ಸೇರಿದ್ರೆ ಬರಿ ಹತ್ತು ಸಾವಿರದ ಇನ್ನೂರ ಅರವತ್ತೇಳು ಪೋಸ್ಟ್ ನಮ್ಮ ಬೇಡಿಕೆ ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡಿದಾಗ ನಾವು ಕೇಳಿದ್ದು ಕನಿಷ್ಠ ಅಂತಂದ್ರೆ ಮೂವತ್ತು ಸಾವಿರ ವೇಕೆನ್ಸಿ ಫಿಲ್ ಆಗ್ಬೇಕು ಅಂತ ಹೇಳಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗು ನಾನು ಮನವಿ ಮಾಡ್ಕೊತೀನಿ ನಿಮ್ ದಿನ ಅವರಿಗೆ ಮನವಿ ಮಾಡಿ ಮಾಡಿ ಕನಿಷ್ಠ ಮೂವತ್ತ ವೇಕೆನ್ಸಿ ಬಿಲ್ ಆಗಬೇಕು ಅದ್ರ ಜೊತೆ ಪಿ ಯು ನೋಟಿ ಪಿ ಯು ಲೆಕ್ಚರಲ್ ನೋಟಿಫಿಕೇಶನ್ ಆಗಿಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ ನೋಟಿಫಿಕೇಶನ್ ಆಗಿಲ್ಲ ಸುಮಾರು ಸಾವಿರಾರು ಹುದ್ದೆ ಖಾಲಿ ಇದಾವೆ ಅದನ್ನು ಕೂಡ ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಸರ್ ಇದ್ರ ಜೊತೆಯಲ್ಲಿ ಆ ಪಾಲಕರು ಅದು ಆಯ್ತು ಸರ್ ಈಗ ಪ್ರತಿ ವರ್ಷ ಇಲಾಖೆ ಮಾಡಿದಾಗ ಪ್ರತಿಯೊಂದು ನೋಟಿಫಿಕೇಶನ್ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು ಸರ್ ನಿಮ್ಮ ನಾವು ನಿಮ್ಗೆ ಒಂದು ಲೆಟರ್ ಕೊಡ್ತಾ ಇದೀವಿ ಆ ಲೆಟರ್ ಮುಖಾಂತರ ನಾವು ಧಾರವಾಡದಲ್ಲಿ ಇಲ್ಲ ವಿಜಯಪುರದಲ್ಲಿ ಕೊಡ್ತಾ ಇದೀವಿ ಕರ್ನಾಟಕದಲ್ಲಿ ಏನು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ತರ ಎವ್ರಿ ಗ್ರೂಪ್ ಡಿ ಗೆ ಸಾವಿರಾರು ಇದ್ದೇ ಒಂದೇ ನೋಟಿಫಿಕೇಶನ್ ಇರುತ್ತೆ ಒಂದೇ ಅಪ್ಲಿಕೇಶನ್ ಒಂದೇ ಫೀಸ್ ಇರುತ್ತೆ ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಕರ್ನಾಟಕ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಹೇಳಿ ಓಪನ್ ಮಾಡಬೇಕು ಅದರಲ್ಲಿ ಒಂದೇ ಎಕ್ಸಾಮ್ಸ್ ಇರಬೇಕು ಒಂದೇ ಅಪ್ಲಿಕೇಶನ್ ಆ ರೀತಿ ಆಗೋದ್ರಿಂದ ಪ್ರತಿ ವರ್ಷ ನೋಟಿಫಿಕೇಶನ್ಸ್ ಆಗುತ್ತೆ ಯಾವ ವಿದ್ಯಾರ್ಥಿಗಳು ರೋಡ್ ಬಂದು ಹೋರಾಟ ಮಾಡಲ್ಲ ಸರ್ ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ನಾವೇ ಹೋರಾಟ ಮಾಡಿ ಎಲ್ಲಾ ಗ್ರೂಪ್ ಸಿಲಬಸ್ ಒಂದೇ ಸಿಲಬಸ್ ಮಾಡ್ತೀವಿ ಕಾಮನ್ ಇದೆ ಅದ್ರಿಂದ ನೀವು ಮಾನ್ಯ ಇದು ನಾನು ಡಿಪಿಆರ್ ಸೆಕ್ರೆಟರಿ ಸರ್ಗೂ ನಾವು ಪತ್ರ ಬರ್ತೀವಿ ಸರ್ ಆದ್ರೆ ಇದು ಸಿಎಂ ನಿರ್ಧಾರ ನೀವು ಅವ್ರಿಗೂ ಪತ್ರ ಬರೆದು ಈ ತರ ಡಿಮ್ಯಾಂಡ್ಸ್ ಇದೆ ಇಷ್ಟು ಜನ ಲಕ್ಷಾಂತರ ವಿದ್ಯಾರ್ಥಿಗಳು ವಿಜಯಪುರದಲ್ಲಿ ಓದ್ತಾ ಇದ್ದಾರೆ ಮತ್ತೆ ಸಾಕಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇದೆ ಈ ಒಂದು ಅಲ್ಲಿ ಹಿಂಗೆ ಮುಂದುವರಿಬೇಕು ಅಂತಂದ್ರೆ ದಯವಿಟ್ಟು ಈ ಒಂದು ಸಪೋರ್ಟ್ ಮಾಡಿ ವಿದ್ಯಾರ್ಥಿಗಳು ಕೂಡ ನಿಂತ್ಕೊಳ್ಳಿ ಅಂತ ಕೇಳ್ಕೊಂತೀವಿ ಸರ್ ಮತ್ತೆ ಕೆಪಿಎಸ್ ಎಸ್ ಇಂದ ಹಲವಾರು ನೋಟಿಫಿಕೇಶನ್ಸ್ ಇದೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರು ಲ್ಯಾಂಡ್ ಸರ್ವೇಯರು ಮತ್ತೆ ವೆಟರ್ನರಿ ಆಫೀಸರು ಇವೆಲ್ಲ ನೋಟಿಫಿಕೇಶನ್ಸ್ ಆಗಿ ಸುಮಾರು ಒಂದೂವರೆ ವರ್ಷ ಆಯಿತು ಒಳ ಮೀಸಲಾತಿ ಮತ್ತೆ ಸ್ಪೋರ್ಟ್ಸ್ ಕೋಟ ಇಂಟರ್ನಲ್ ರಿಸರ್ವೇಶನ್ ಮತ್ತೆ ರೋಸ್ಟರ್ ಬಿಂದು ಈ ಒಂದು ತ್ರೀ ಎ ತ್ರೀ ಬಿ ಎಲ್ಲ ಇಂದ ಸುಖ ಸಮಸ್ಯೆಯಾಗಿ ಒಂದೂವರೆ ವರ್ಷ ಆಗಿತ್ತು ನೋಟಿಫಿಕೇಶನ್ ಕೆಪಿಎಸ್ಸಿಗೆ ಹೋಗಿ ಇಲ್ಲಿವರೆಗೂ ನೋಟಿಫಿಕೇಶನ್ಸ್ ಆಗಿಲ್ಲ ಆ ನೋಟಿಫಿಕೇಶನ್ಸ್ ಪ್ರಕ್ರಿಯೆ ಪ್ರಾರಂಭ ಮಾಡಿ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು ಅಂತ ಕೇಳ್ಕೊಂತಿದ್ದಾರೆ ಅದನ್ನೂ ಈ ಒಂದು ಮನವಿಯಲ್ಲಿದೆ ಇದೆ ಇದ್ರ ಜೊತೆಗೆ ತ್ರೀ ಮತ್ತೆ ತ್ರೀ ಎ ಮತ್ತೆ ತ್ರೀ ಬಿ ಅಭ್ಯರ್ಥಿಗಳಿಗೆ ಸಾಕಷ್ಟು ನೇಮಕಾತಿಯಲ್ಲಿ ಸಾಕಷ್ಟು ತೊಂದರೆ ಆಗ್ತಾ ಇದೆ ಸರ್ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳಿಗೆ ಆ ರೋಸ್ಟರ್ ಬಿಂದುವಲ್ಲಿ ಕರೆಕ್ಟ್ ಆಗಿ ಪಾಯಿಂಟ್ಸ್ ಏನು ಒಂದು ರೋಸ್ಟರ್ ಜಿಲ್ಲಾವರು ಏನು ನೋಟಿಫಿಕೇಶನ್ಸ್ ಮಾಡ್ತಾ ಇದ್ದಾರೆ ಕಳೆದ ಐದು ವರ್ಷದಿಂದ ಹೌದು ಸರ್ ಹೌದು ರೋಸ್ಟರ್ ಪ್ರಕಾರ ಮಾಡ್ತಾ ಇರೋದ್ರಿಂದ ವಿದ್ಯಾರ್ಥಿಗಳು ಮತ್ತೆ ಕೋರ್ಟ್ ಹೋಗುತ್ತೆ ಅದು ವರ್ಷಾನಗಟ್ಟಲೆ ತಗೊಳ್ಳುತ್ತೆ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳಿಗೆ ಏನು ಜಿಲ್ಲಾವರು ಮಾಡಿದಾಗ ಸಾರಿ ರಾಜ್ಯವಾರು ಮಾಡಿದಾಗ ಕರೆಕ್ಟ್ ಆಗಿ ರೋಸ್ಟರ್ ಅಪ್ಲೈ ಆಗುತ್ತೆ ಅದೇ ಜಿಲ್ಲಾವರು ಮಾಡಿದಾಗ ಪೋಸ್ಟರ್ಸ್ ಈ ನಂಬರ್ ಆಫ್ ಪೋಸ್ಟ್ ಕಡಿಮೆ ಇದ್ದಾಗ ಅದು ಡಿವೈಡ್ ಆಗಿ ರೋಸ್ಟರ್ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳಿಗೆ ಎಸ್ ಅಲ್ಲಿ ಅನ್ಯಾಯ ಆಗಿದೆ ಮತ್ತೆ ವಿಲೇಜ್ ಅಕೌಂಟೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲ ಎಲ್ಲದರಲ್ಲೂ ಅನ್ಯಾಯ ಆಗಿದೆ ಮುಂದೆ ಯಾವ ನೋಟಿಫಿಕೇಶನ್ಸ್ ಇನ್ಕ್ಲೂಡಿಂಗ್ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು ಪಿಡಿಒ ಎಸ್ ಯಾವ ನೋಟಿಫಿಕೇಶನ್ಸ್ ಅನ್ಯಾಯ ಆಗಬಾರ್ದು ಯಾಕೆ ಅಂತಂದ್ರೆ ಮತ್ತೆ ವಿದ್ಯಾರ್ಥಿಗಳು ಕೋರ್ಟ್ಗೆ ಹೋಗಿ ಮತ್ತೆ ಕೋರ್ಟ್ ಅಲ್ಲಿ ಆಲ್ರೆಡಿ ನಮ್ಮ ಇಂಡಿಯಾದಲ್ಲಿ ಮೋರ್ ದನ್ ಫೈವ್ ಕ್ರೋರ್ಸ್ ಪೆಂಡಿಂಗ್ ಕೇಸಸ್ ಇದೆ ಸತಿ ಕೋರ್ಟ್ ಮೆಟ್ಲು ಹೋಗ್ತೀವಿ ಅಂತಂದ್ರೆ ಅದು ವರ್ಷಾಂಗಟ್ಟ ತಗೊಂಡ್ತದೆ ಈ ಒಂದು ರೀತಿ ಈ ರೀತಿ ಪ್ರಕ್ರಿಯೆ ಏನ ಸರ್ಕಾರದ ಮಟ್ಟಿಗೆ ಯಾವ್ದೆಲ್ಲ ಸಮಸ್ಯೆ ಇದೆ ವಿದ್ಯಾರ್ಥಿಗಳ ಪರವಾಗಿ ಅದು ಸರ್ಕಾರ ಮಟ್ಟಿಗೆ ಬಗೆಹರಿಸಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಕೇಳ್ಕೊಂಡಿರ್ತಾರೆ ಇದ್ರ ಜೊತೆಲಿ ಆರೋಗ್ಯ ಇಲಾಖೆಯಲ್ಲಿ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ಗ್ರೂಪ್ ಸಿ ಹುದ್ದೆಗಳು ಸುಮಾರು ಮೂವತ್ತೈದು ಸಾವಿರ ಪೋಸ್ಟ್ ಇದಾವೆ ಅದರಲ್ಲೂ ತುಂಬಾ ಜನ ತುಂಬಾ ಜನ ಆಸ್ಪತ್ ಸ್ಟಾಂಪ್ ನರ್ಸ್ ಇದ್ದಾರೆ ಅವ್ರಿಗೂ ಅಷ್ಟೇ ಈ ಒಂದು ನೋಟಿಫಿಕೇಶನ್ ಆಗಿಲ್ಲ ಸಿಗದು ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಸರ್ಗು ನೀವು ಪತ್ರ ಬರೆದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ ನಾವು ಪತ್ರ ಬರಿತಾ ಇದೀವಿ ಸರ್ ಬಟ್ ಅದ್ರ ಇನ್ನು ಮಾರ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಧಾರವಾಡ ಪ್ರೊಟೆಸ್ಟ್ ಆದ್ಮೇಲೆ ಸಾಕಷ್ಟು ಸಮಯ ಆಗಿದೆ ಈಗ ಯಾಕೆಂದ್ರೆ ವಿದ್ಯಾರ್ಥಿಗಳು ಮನೇಲಿ ಇದ್ದರೆ ಧಾರವಾಡ ಪ್ರೊಟೆಸ್ಟ್ ಆದ್ಮೇಲೆ ಓದಲು ಬಿಟ್ಟಿದ್ದಾರೆ ಆದ್ರೆ ಇಮಿಡಿಯೇಟ್ ಹೋರಾಟ ಏನಾದರೂ ಈಗ ಸರ್ಕಾರ ಆಕ್ಷೇಪ ತಗೊಂಡಿಲ್ಲ ಅಂದ್ರೆ ತಿರ್ಗಾ ಮತ್ತೆ ಧಾರವಾಡ ಮತ್ತೆ ರಾಜ್ಯಾದ್ಯಂತ ಪ್ರತಿಯೊಂದು ಡಿಸ್ಟಿಕ್ ಅಲ್ಲೂ ಹೋರಾಟ ಆಗೋದು ಬಾಡ ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಂತೀನಿ ಸರ್ ಇದ್ರ ಜೊತೆ ಅತಿಥಿ ಉಪನ್ಯಾಸಕರು ಸುಮಾರು ಆರು ತಿಂಗಳಿಂದ ನಾನೇ ಹೋರಾಟ ಮಾಡಿದ್ದೀನಿ ಸರ್ ಅತಿಥಿ ಉಪನ್ಯಾಸಕರು ಇದು ಜಿ ಯುಜಿಸಿ ಅಂದ್ರೆ ನಾನ್ ಯುಜಿಸಿ ಅವ್ರನ್ನ ಕಂಟಿನ್ಯೂಸ್ ಮಾಡ್ತಾ ಇದ್ರು ನಮ್ಮ ಕರ್ನಾಟಕದಲ್ಲಿ ಸುಮಾರು ನಾನ್ನೂರ ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜಸ್ ಇದೆ ಫಸ್ಟ್ ಗ್ರೇಡ್ ಕಾಲೇಜ್ ಅಲ್ಲಿ ಹತ್ತು ಸಾವಿರ ಪೋಸ್ಟ್ ಶಿಕ್ಷಣ ಇಲಾಖೆ ಅಂದ್ರೆ ಕಾಲೇಜು ಶಿಕ್ಷಣ ಇಲಾಖೆಯಿಂದ ನೋಟಿಫಿಕೇಶನ್ ಮಾಡಿದ್ರು ಹತ್ತು ಸಾವಿರ ಅತಿಥಿ ಉಪನ್ಯಾಸಕರನ್ನ ನೋಟಿಫಿಕೇಶನ್ಸ್ ಬಿಟ್ಟು ಆ ನೋಟಿಫಿಕೇಶನ್ಸ್ ನ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಬೇಕಾಯ್ತು ಆದ್ರೆ ನಾನ್ ಯುಜಿಸಿ ಕ್ವಾಲಿಫೈಡ್ ಅದು ಅಂದ್ರೆ ಯೂನಿಟ್ ಯುಜಿಸಿ ಅಂತ ಅಂದ್ರೆ ಯೂನಿವರ್ಸಲ್ ಗ್ರಾಂಟ್ ಕಮಿಷನ್ ಅಂತ ಹೇಳಿ ಅಂಡರ್ ನೈನ್ ಸಿಕ್ಸ್ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಎಸ್ಟಾಬ್ಲಿಷ್ ಆಯಿತು ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಪಾರ್ಲಿಮೆಂಟರ್ ಆಕ್ಟ್ ಆಗಿರೋದು ಅದೊಂದು ಕಾರ್ಪ್ಯೂಟರಿ ಬಾಡಿ ಅದ್ರ ಪ್ರಕಾರ ಏನ್ ಆಕ್ಟ್ ಮಾಡಿದೆ ಅದನ್ನ ಸರ್ಕಾರ ಮತ್ತೆ ಯಾವುದೇ ಡಿಪಾರ್ಟ್ಮೆಂಟ್ ಇಲಾಖೆ ಅದನ್ನ ಫಾಲೋ ಮಾಡಬೇಕಾಯಿತು ಅದ್ರ ಪರವಾಗಿ ಸಿ ಕ್ವಾಲಿಫೈಡ್ ಆಗಿರೋದನ್ನ ಹತ್ತು ಸಾವಿರ ಅತಿಥಿ ಉಪನ್ಯಾಸಕರನ್ನ ಗೆಸ್ಟ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಆಗಿ ಡಿವಿಷನ್ ಬೆಂಚ್ ಅಲ್ಲಿ ನಾವೇ ಹೋರಾಟ ಮಾಡಿ ನಂಬರ್ ಪರವಾಗಿ ಬಂತು ಸಿ ಕ್ವಾಲಿಫೈಡ್ ಆಗಿರೋದನ್ನ ನೆಟ್ ಸ್ಟೇಟ್ ಪಿ ಎಚ್ ಡಿ ತಗೊಳ್ಳಿ ಅಂತ ಹೇಳಿ ಅದ್ರ ಪ್ರಕಾರ ಡಿವಿಷನ್ ಬೆಂಚ್ ಮತ್ತೆ ಒಂದು ಸರ್ಕಾರ ಆದೇಶದ ಪ್ರಕಾರ ತುಂಬಾ ಡಿಲೇ ಮಾಡ್ತಾ ಇದೆ ಈಗ ಹತ್ತು ಅತಿಥಿ ಉಪನ್ಯಾಸಕರನ್ನು ತಗೋತಾ ಇದ್ದಾರೆ ನಾವು ಸಾಕಷ್ಟು ಹೋರಾಟ ಮಾಡಿದೀವಿ ಕಾನೂನು ರೀತಿಯಲ್ಲೂ ನಮ್ಮ ಪರವಾಗಿ ಆಗಿದೆ ಅದನ್ನ ಈ ಕೂಡಲೇ ಏನಪ್ಪಾ ಅಂತಂದ್ರೆ ಕ್ವಾಲಿಫೈಡ್ ಇರೋ ತಗೊಬೇಕು ಮತ್ತೆ ಇದರಲ್ಲಿ ಸಾಕಷ್ಟು ಈ ಒಂದು ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ ಸರ್ ಅದರಲ್ಲಿ ಫೇಕ್ ಸರ್ಟಿಫಿಕೇಟ್ ಎಲ್ಲ ಡಿಸ್ಟಿಕ್ ಮತ್ತೆ ಯೂನಿವರ್ಸಿಟಿಯಿಂದ ಫೇಕ್ ಸರ್ಟಿಫಿಕೇಟ್ ಆಗ್ತಾ ಇದೆ ಇದನ್ನ ತಡೆಗಟ್ಟಬೇಕು ಮತ್ತೆ ಯಾರು ಈ ಫೇಕ್ ಸರ್ಟಿಫಿಕೇಟ್ ಕೊಡ್ತಾ ಇದಾರೆ ಅವ್ರನ್ನ ಅವ್ರಿಗೆ ಶಿಕ್ಷೆ ಆಗ್ಬೇಕು ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂದ್ರೆ ಇನ್ನೊಬ್ಬ ವಿದ್ಯಾರ್ಥಿ ನನಗೆ ಒಂದು ಬೇಕ್ ಸರ್ಟಿಫಿಕೇಟ್ ಕೊಡು ಕೊಡಿ ಅಂತ ಕೇಳಬಾರ್ದು ಅಂದ್ರೆ ಗಲ್ಲಿಗೆ ಏರ್ಸ್ಬೇಕು ಇಲ್ಲಾಂದ್ರೆ ಪರ್ಮನೆಂಟ್ ಕಾಯಂ ಜೈಲಲ್ಲಿ ಇರಬೇಕು ಆ ರೀತಿ ಒಂದು ಶಿಕ್ಷೆ ಬರ್ಬೇಕು ಕೊನೆಯದಾಗಿ ನಾನು ಇಷ್ಟೆಲ್ಲ ಏನು ನಮ್ಮ ಸಮಸ್ಯೆಗಳನ್ನ ನಮ್ಮ ಬೇಡಿಕೆನ ಇಷ್ಟು ನಿಮ್ಮ ವಿದ್ಯಾರ್ಥಿಗಳ ಪರವಾಗಿ ನಾನು ಡಿ ಸಿ ಸರ್ಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಅದರಲ್ಲಿ ಮೊದಲನೇ ಬೇಡಿಕೆ ಎಲ್ಲರ ವಿದ್ಯಾರ್ಥಿಗಳ ಪರವಾಗಿ ಅವರು ಈ ಕೂಡಲೇ ಏನಂದ್ರೆ ಘೋಷಣೆ ಮಾಡ್ತಾರೆ ಘೋಷಣೆ ಮಾಡಬೇಕು ಅಂತ ಕೇಳ್ಕೊಂತೀನಿ ಮತ್ತೆ ಇನ್ನೇನಪ್ಪಾ ಅಂತಂದ್ರೆ ಇವೆಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ತಾಳ್ಮೆಯಿಂದ ಇರಿ ಎಲ್ಲ ಅಧಿಕಾರಿಗಳು ಅಧಿಕಾರಿಗಳಿಗೆ ಒಂದು ರೆಸ್ಪೆಕ್ಟ್ ಕೊಡಿ ಯಾಕಂದ್ರೆ ಅವ್ರು ನಮ್ಮ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಯಾಕಂದ್ರೆ ನಮ್ಮ ಕಷ್ಟ ಏನು ಅಂತ ಗೊತ್ತೆ ಯಾಕಂದ್ರೆ ನಮ್ಮಿಂದ ನಮ್ಮ ನಮ್ಮ ಕಷ್ಟ ಸುಖಗಳನ್ನ ನೋಡ್ಕೊಂಡು ಅವರು ಅಧಿಕಾರಿಗಳಾಗಿದ್ದಾರೆ ಹಂಗಾಗಿ ಅವ್ರು ನಮ್ಮ ನಮ್ಮ ಮನವಿಗೆ ಸ್ಪಂದಿಸಿ ಎಲ್ಲಾ ವಿದ್ಯಾರ್ಥಿಗಳು ಪರವಾಗಿರ್ತಾರೆ ಅಂತ ನಾನು ಎಲ್ಲಾ ವಿದ್ಯಾರ್ಥಿಗಳು ಪರವಾಗಿ ನಾನು ಕೇಳ್ಕೊಂತೀನಿ ಆ ನಮ್ಮೆಲ್ಲರನ್ನ ಇದೆ